ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಮತಬೇಟೆ ನಡೆಸ್ತಾ ಇದ್ದಾರೆ. ಶಿರಸಿಯಲ್ಲಿ ಶ್ರೀಪಾದ್ ಹೆಗಡೆ ಕಡವೆ ಅವರ ಮನೆಗೆ ಅಂಜಲಿ ನಿಂಬಾಳ್ಕರ್ ಭೇಟಿಯನ್ನ ಕೊಟ್ಟಿದ್ದಾರೆ. ಉತ್ತರ ಕನ್ನಡದ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಭರ್ಜರಿ ಮತಬೇಟೆಗಿಳಿದಿದ್ದಾರೆ. ಸ್ಥಳೀಯ ಕಾಂಗ್ರೆಸ್ ನಾಯಕರು ಕೂಡ ಅವರಿಗೆ ಸಾಥನ್ನ ಕೊಡ್ತಾ ಇದ್ದಾರೆ. ನೋಡಿ, ಕಾಂಗ್ರೆಸ್ ಅಲ್ಲಿ ಯಾವ ರೀತಿ ಕೆಲಸ ಮಾಡ್ತಿದೆ ಅಂತ ಹೇಳಿದ್ರೆ ಪ್ರತಿ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಶ್ರೀಪಾದ್ ಹೆಗಡೆ ಹಿರಿಯ ನಾಯಕರು ಅವ್ರ ಮನೆಗೆ ಭೇಟಿಯನ್ನ ಕೊಟ್ಟು ಅಲ್ಲಿ ಅವರ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ಶ್ರೀಪಾದ್ ಹೆಗಡೆ ಅವರ ಸೊಸೆ ಬಾಗಿನವನ್ನ ಕೊಟ್ಟಿದ್ದಾರೆ ಅವರಿಗೆ. ಪ್ರಮೋದ ರಾಮಕೃಷ್ಣ ಹೆಗಡೆ ಶ್ರೀಪಾದ್ ಹೆಗಡೆ ಅವರ ಸೊಸೆ ಬಾಗಿನ ಕೊಟ್ಟು ಅವ್ರನ್ನ ಬಹಳ ಪ್ರೀತಿಯಿಂದ ಬರ್ಮಾಡಿಕೊಂಡಿದ್ದಾರೆ, ಅವ್ರನ್ನ ಹಾರೈಸಿದ್ದಾರೆ, ಹರಸಿದ್ದಾರೆ. ಗೆಲುವು ನಿಮ್ಮದೇ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಕೂಡ ಅವರಿಗೆ ಹೇಳಿ ಕಳಿಸಿದ್ದಾರೆ. ಅಂಜಲಿ ನಿಂಬಾಳ್ಕರ್ ಹೊಸ ಮುಖ ಆದರೂ ಕೂಡ, ಅಂದರೆ ಉತ್ತರ ಕನ್ನಡಕ್ಕೆ, ಬಟ್ ಅವರ ಕೆಲವೊಂದಿಷ್ಟು ಒಡನಾಟಗಳು ಕ್ಷೇತ್ರದಲ್ಲಿ ಹಾಗೇ ಇದೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋತರೂ ಕೂಡ ಧೈರ್ಯಗುಂದದೆ ಧೈರ್ಯಗೆಡದೆ ಲೋಕಸಭೆ ಅಖಾಡಕ್ಕೆ ಇಳಿದಿದ್ದಾರೆ. ಶ್ರೀಪಾದ್ ಹೆಗಡೆ ಅವರನ್ನ ಭೇಟಿಯಾಗಿ ಅವರ ಆಶೀರ್ವಾದವನ್ನು ತೆಗೆದುಕೊಂಡಿದ್ದಾರೆ. ಆ ದೃಶ್ಯವನ್ನು ನೋಡ್ತಾ ಇದ್ದೀವಿ.
ಇವರೇ ಸ್ವತಃ ಬೇಕಂದ್ರೆ ಎಲ್ಲ ಅವ್ರ ರಿಲೇಟಿವ್ಸ್ ಇವರೆಲ್ಲ ಭಾಳ ಎಲ್ಲ ಕಡೆ ಓಡಾಡೋರು.
ಯಲ್ಲಾಪುರ ಸರ್, ಖಾನಾ ಮೇಡಮ್, ಖಾನಾಪುರ ಈಗ.
ಹಾಕಿ ಹಾಕಿ.
ಮುಂದೆ ನಾನು ಏನು ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡಿ.
ರಚಪ್ಪನ ಇದೆ ಜಯದ ಮಾಲೆ ಆಗ್ಬೇಕು.
ಮೇಡಮ್ ಬರ್ರಿ.
ಯಾಕೆಂದ್ರೆ ಬೈ ಎಲೆಕ್ಷನ್ಸ್ ಭೀಮಣ್ಣ ನಿಂತಾಗ ಇವರೇ ಸ್ವತಃ ಬೇಕಂದ್ರೆ ಎಲ್ಲ ಅವ್ರ ರಿಲೇಟಿವ್ಸ್ ಇವರೆಲ್ಲ ಭಾಳ ಎಲ್ಲ ಕಡೆ ಓಡಾಡೋರು.
ಯಲ್ಲಾಪುರ ಸರ್, ಖಾನಾ ಮೇಡಮ್, ಖಾನಾಪುರ ಈಗ.
ಅಂಜಲಿ ನಿಂಬಾಳ್ಕರ್ ಉತ್ತರ ಕನ್ನಡದ ಕಾಂಗ್ರೆಸ್ ಅಭ್ಯರ್ಥಿ. ಅವರು ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ, ಮಿಂಚಿನ ಸಂಚಾರವನ್ನು ಕೈಗೊಳ್ತಿದ್ದಾರೆ. ಹೋದ ಕಡೆ ಬಂದ ಕಡೆ ಅವರಿಗೆ ಅದ್ಧೂರಿಯಾದಂಥ ಸ್ವಾಗತ ಸಿಗ್ತಾ ಇದೆ, ಉತ್ತಮ ಜನಸ್ಪಂದನೆ ಸಿಗ್ತಾ ಇದೆ. ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಶ್ರೀಪಾದ್ ಹೆಗಡೆ ಅವರ ಸೊಸೆ ಅವರಿಗೆ ಬಾಗಿನವನ್ನ ನೀಡಿ ಅವ್ರನ್ನ ಬರಮಾಡಿಕೊಂಡಿದ್ದಾರೆ ಪ್ರಮೋದ ರಾಮಕೃಷ್ಣ ಹೆಗಡೆಯವರು. ನೋಡಿ, ಕೆಲವೊಂದಿಷ್ಟು ಹಿರಿಯ ಮುಖಂಡರನ್ನ ಭೇಟಿ ಮಾಡ್ತಿದ್ದಾರೆ. ಅವ್ರದ್ದೇ ಆದಂಥ ವೈಯಕ್ತಿಕ ವರ್ಚಸ್ಸು ಕ್ಷೇತ್ರದಲ್ಲಿ ಇರೋದ್ರಿಂದಾಗಿ, ಅಂದರೆ ಈಗ ಶಿರಸಿ ಆಗಿರ್ಬೋದು, ಅಂಕೋಲ ಆಗಿರ್ಬೋದು, ಯಲ್ಲಾಪುರ, ಹಳಿಯಾಳ ಎಲ್ಲ ಭಾಗಗಳಿಗೆ ಅವರು ತೆರಳ್ತಾ ಇದ್ದಾರೆ, ಪ್ರಚಾರವನ್ನು ಕೈಗೊಳ್ತಾ ಇದ್ದಾರೆ. ಅದರಲ್ಲೂ ಈ ಬಾರಿ ಬಿ ಜೆ ಪಿಯಿಂದ ಅಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಣದಲ್ಲಿದ್ದಾರೆ, ಅವರ ವಿರುದ್ಧ ಅಖಾಡಕ್ಕೆ ಧುಮುಕಿದ್ದಾರೆ.
ಆಶೀರ್ವಾದ. ಮಾರ್ಗರೇಟಾಳನಿಗೆ ಹಚ್ಚಿದ್ದೆ.
ಹೌದಾ?